Hi all, ಎಲ್ರಿಗೂ ನಮಸ್ಕಾರ. ಇವಾಗ ಬೇಸಿಗೆ ತುಂಬಾ ಬಂದಿದೆ. ಬೇಸಿಗೆನಲ್ಲಿ ತುಂಬಾ ನೀರು ಕುಡಿಸುತ್ತೆ ನಮಗೆ. ಹಾಗಾಗಿ ಕಲ್ಲಂಗಡಿ ಹಣ್ಣು ನಮಗೆ ದೇವರು ನಮಗೋಸ್ಕರ ಸೃಷ್ಟಿ ಮಾಡಿರುವಂಥ ಒಂದು ಅದ್ಭುತವಾದಂಥ ಹಣ್ಣು ಅಂತಲೇ ಹೇಳ್ಬಹುದು. ಈ ಹಣ್ಣಿನಲ್ಲಿ ತುಂಬಾ ನೀರಿನ ಅಂಶ ಇರೋದ್ರಿಂದ ಹಾಗೆ ಈ ಬಿಸಿಲಿನ ಟೈಮ್ನಲ್ಲಿ ನಮ್ಮ ದೇಹದಲ್ಲಿ ನೀರಿನ ಕೊರತೆ ತುಂಬಾ ಉಂಟಾಗ್ತಾ ಇರುತ್ತೆ. ಯಾವಾಗಲೂ ಬಾಡಿ ಡಿಹೈಡ್ರೇಷನ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾವು ಕಲ್ಲಂಗಡಿ ಹಣ್ಣನ್ನ ಹೆಚ್ಚಾಗಿ ನಿಯಮಿತವಾಗಿ ಬಳಸಿದ್ರೆ ಈ ಈ ಒಂದು ಹಣ್ಣನ್ನು ನಾವು ನಿಯಮಿತವಾಗಿ ಬಳಸೋದ್ರಿಂದ ನಮ್ಮ ದೇಹದಲ್ಲಿರುವಂಥ ನೀರಿನ ಅಂಶ ಏನು ಕೊರತೆ ಆಗ್ತಿರುತ್ತೆ, ಡಿಹೈಡ್ರೇಷನ್ ಅಂತೀವಿ, ಅದು ತುಂಬಾನೇ ನಿವಾರಣೆ ಆಗುತ್ತೆ. ಹಾಗೆ ಈ ಈ ಒಂದು ಹಣ್ಣನ್ನು ನಾವು ಉಪಯೋಗಿಸೋದ್ರಿಂದ ನಮ್ಮ ಕರಳು ಅಂತ ಏನಿದೆ, ಸಣ್ಣ ಕರಳಾಗಿರ್ಬೋದು ದೊಡ್ಡ ಕರಳಾಗಿರ್ಬೋದು, ಇದು ತುಂಬಾನೇ ಕ್ಲೀನ್ ಮಾಡುತ್ತೆ. ಕರಳು ಕ್ಲೀನ್ ಆಯಿತು ಅಂದರೆ ಇಡೀ ದೇಹನೇ ಶುದ್ಧಿ ಆದ ಹಾಗೆ. ಆ ದೇಹ ಕರಳು ಕ್ಲೀನ್ ಆದರೆ ನಮ್ಮ ಸ್ಕಿನ್ ಕಾಂತಿ ಕೂಡ ಚೆನ್ನಾಗಾಗುತ್ತೆ, ಸ್ಕಿನ್ ಕೂಡ ತುಂಬಾನೇ ಹೆಲ್ದಿ ಆಗುತ್ತೆ ಅಂತ ಹೇಳ್ಬಹುದು. ಈ ಒಂದು ಹಣ್ಣನ್ನು ನಾವು ತಿನ್ನೋದ್ರಿಂದ ಈ ಹಣ್ಣಿನಲ್ಲಿ ಏನು ಬಿ ಒನ್, ಬಿ ಸಿಕ್ಸ್ ಹಾಗೆ ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಬಯೋಟಿನ್ ಈ ಥರದಂಥ ಪೋಷಕಾಂಶಗಳು ತುಂಬಾ ಹೇರಳವಾಗಿ ಇರೋದ್ರಿಂದ ಇದು ನಮ್ಮ ದೇಹನ ತುಂಬ ಚೆನ್ನಾಗಿ ಕಾಪಾಡೋದ್ರಲ್ಲಿ ತುಂಬಾ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಬನ್ನಿ, ಈ ಒಂದು ಹಣ್ಣಿನಿಂದ ನಾವು ಹಣ್ಣನ್ನು ತಿಂತೀವಿ, ಬೀಜನ ತಿಂತೀವಿ, ಹಾಗೆ ಸಿಪ್ಪೆನೂ ಹೇಗೆ ಉಪಯೋಗಿಸ್ಕೋಬೋದು ಅಂತ ನಾನು ತಿಳಿಸ್ಕೊಡ್ತೀನಿ.
Hi all, welcome back to my channel. ಇದು Nethra vlogs in Kannada. ಮತ್ತೆ ನಿಮ್ಮೆಲ್ರಿಗೂ ನಮಸ್ಕಾರ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಇವತ್ತು ಕೂಡ ಭಾವಿಸ್ತಾ ಇದ್ದೀನಿ. ಹಾಗೆ ಇವಾಗ ಸುಮಾರು ಒಂದು ಒಂದೂವರೆ ಆಗಿದೆ ಟೈಮು ಮಧ್ಯಾಹ್ನ. ನಾನು ಸಾಹಿತನ ಇವಾಗ ತಾನೇ ಸ್ಕೂಲಿಂದ ಕರ್ಕೊಂಡು ಬಂದೆ. ಕರ್ಕೊಂಡ್ಬಂದು ಏನು ಕಲ್ಲಂಗಡಿ ಹಣ್ಣು ಸಿಪ್ಪೆ ಮಾಡ್ಬೇಕು ಅನ್ಕೊಂಡಿದೀನಿ. ಹಲ್ವಾನ ಸಿಪ್ಪೆಯಿಂದ ಹಲ್ವಾ ಮಾಡೋದು ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅದು ಹೇಗಾಗುತ್ತೆ ನೋಡೋಣ. ಓಕೆ, ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಹಾಯ್ ಸಾಹಿತ್,
ಹಾಯ್ ಅಮ್ಮ.
ಮುಗಿತೆ ಸ್ಕೂಲು? ಏನ್ ಕೊಟ್ರು ಸ್ಕೂಲಲ್ಲಿ ಇವತ್ತು? ಏನ್ ಹೇಳ್ಕೊಟ್ರು? ಹಾ, ಸ್ಕೂಲಲ್ಲಿ ಏನ್ ಹೇಳ್ಕೊಟ್ರು ಸಾಹಿತ್ಯಕ್ಕೆ?
ಏನ?
ಏನ್ ಕೊಟ್ರು ಸ್ಕೂಲಲ್ಲಿ?
ಅಯ್ಯೋ,
ಯಾರ್ದು ಬರ್ತಡೇ ಇತ್ತು ಇವತ್ತು?
ಅದಾಯ್ತು ಮಂದು
ಹ ಬಂಗಾರು ಆಯ್ತಾ ನಿದ್ದೆ ಪಾಪದು? ಹಾಯ್ ವಿಕ್ರಮ್, ನಿದ್ದೆ ಆಯ್ತಾ ಪಾಪದು? ಹಾಯ್. ಓ ಪಾಪ ಇನ್ನ ನಿದ್ದೆ ಮಾಡತ್ತಾ? ವಿಕ್ರಮ್ ಪಾಪ ಇನ್ನ ನಿದ್ದೆ ಮಾಡತ್ತಾ? ನಿದ್ದೆ ಮಾಡುತ್ತಾ ಪಾಪ ಇನ್ನು? ಹ್ಮ್ ಪಚ್.
ಹಾಯ್ ಅಮ್ಮ.
ಹಲೋ ಸಾಹಿತ್, ಯಾರು ಬರ್ತಡೆ ಅಂತ ಹೇಳಲೇ ಇಲ್ಲ ನೀನು. ಬ್ಯಾಡ್ ಬಾಯ್.
ಅದ ಗೀತಾಂಶಿ ಹ್ಯಾಪಿ ಬರ್ತ್ಡೇ.
ಗೀತಾಂಜಿ ಹ್ಯಾಪಿ ಬರ್ತ್ಡೇನಾ ಇವತ್ತು? ಓ, ವಿಶ್ ಮಾಡ್ದೆ ಗೀತಾಂಜಿಗೆ?
Wish
ಹೇಗಂತ ಹೇಗೆ ವಿಶ್ ಮಾಡ್ದೆ? ಏನಂತ ವಿಶ್ ಮಾಡ್ದೆ?
wish happy To Geetanshika.
ಹಾಗೆ ನಾನು ಕೂಡ ಇದೇ ಫಸ್ಟ್ ಟೈಮು ಹಲ್ವನ ಮಾಡ್ತಾ ಇರೋದು. ಸಿಪ್ಪೆನ ಅಂದರೆ ನಾನು ಕಲ್ಲಂಗಡಿ ಹಣ್ಣಿನ ಸಿಪ್ಪೆನ ಬಳಸ್ಕೊತಾ ಇರೋದು ಇದೇ ಫಸ್ಟ್ ಟೈಮ್. ಯಾಕೆಂದರೆ ಕಲ್ಲಂಗಡಿನ ಕಲ್ಲಂಗಡಿ ಹಣ್ಣಿನ ಸಿಪ್ಪೆನಲ್ಲಿ ಏನೇನೆಲ್ಲ ಇದೆ ಅಂತ ತಿಳ್ಕೊಂಡ್ಮೇಲೆ ಅದನ್ನು ತಿಂದೇ ಇರಬಾರ್ದು ಅಂತ ಅನ್ನಿಸ್ತು. ಹಾಗಾಗಿ ನಾನು ಮೊದಲಿಗೆ ಕಡಾಯಿನ ಬಿಸಿ ಮಾಡಿಕೊಂಡು ಒಂದು ಎರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು, ಅಮ್ಮ ಊರಿಂದ ತುಪ್ಪ ಕೊಟ್ಟು ಕಳಿಸಿದ್ರು, ಅದೇ ತುಪ್ಪನ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಎಲ್ಲ ಥರ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಫ್ರೈ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನಾನಿಲ್ಲಿ ಎರಡು ಥರ ದ್ರಾಕ್ಷಿ ಹಾಗೆ ಗೋಡಂಬಿ ಅಷ್ಟೇ ಉಪಯೋಗಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಕೊಂಡು, ಮತ್ತು ಅದೇ ಬಾಣಲಿ ಬಿಸಿ ಇತ್ತು, ಅದರಲ್ಲಿ ಅದಕ್ಕೇ ನಾನು ತುರಿದಿಟ್ಕೊಂಡಿದ್ದಂಥ ಪೂರ್ತಿ ಹಣ್ಣಿನ ಸಿಪ್ಪೆನ ಇಲ್ಲಿ ಬಳಸ್ಕೊತಾ ಇದ್ದೀನಿ. ಫುಲ್ಲು ಒಂದು ದೊಡ್ಡ ಹಣ್ಣಿತ್ತು. ನನ್ನ ಅಣ್ಣ ಮುಂಚೆನೇ ಹೇಳ್ದ, ನೀರೆಲ್ಲ ಹಾಕಬೇಡ ಇಲ್ಲಿ, ನೀರೆಲ್ಲ ತೆಗೆದುಬಿಡು ಅಂತ. ಅಂದರೆ ನಾವು ಏನು ಸಿಪ್ಪೆ ತುರಿಯುವಾಗ ನೀರು ಬಂದಿರುತ್ತೆ ಅಲ್ವಾ, ಆ ನೀರನ್ನು ಎಲ್ಲದನ್ನು ನಾನು ಸೇರಿಸಿ, ಯಾಕೆಂದರೆ ದೊಡ್ಡ ಹಣ್ಣಿತ್ತು ಇದು, ಅದೆಲ್ಲದನ್ನು ಕೂಡ ಸೇರಿಸಿ ಹಾಕ್ತೆ. ಅದೆಲ್ಲ ಕೂಡ ಫ್ರೈ ಆಗಿ ನೀರು ಡ್ರೈ ಆಗೋವರೆಗೆ ನನಗೆ ತುಂಬಾ ಸಾಕಾಗೋಯ್ತು ಅಂತಲೇ ಹೇಳ್ಬೋದು. ಹೆಚ್ಚು ಕಮ್ಮಿ ಒಂದು ಟೂ ಅವರ್ಸ್ ಬೇಯಿಸಿದ್ದೀನಿ ನಾನು ಇದನ್ನು. ಅಷ್ಟೊತ್ತವರೆಗೂ ನನ್ನ ಅಣ್ಣ ಮುಂಚೆನೇ ಹೇಳ್ದ, ನಾನು ಹಾಗೆ ಮಾಡ್ತಾ ಇದ್ದಿದ್ದೆ ಆಯ್ತಿತ್ತು, ನಾನು ಮತ್ತೆ ನೀರನ್ನೆಲ್ಲ ಏನು ವೇಸ್ಟ್ ಮಾಡೋದು ಅಂತೇಳಿ ಹಾಕಿ ಬೇ ಹಾಗೆ ಬೇಯಿಸ್ತಾ ಇದ್ದೆ. ಜೊತೆಗಿಲ್ಲಿ ಒಂದು ನಾಲ್ಕು ಕಲ್ಲುಪ್ಪನ್ನ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಯಾವುದೇ ಥರ ಸ್ವೀಟ್ ಮಾಡುವಾಗ ಸ್ವಲ್ಪ ಉಪ್ಪನ್ನ ಹಾಕೊಂಡ್ರೆ ರುಚಿ ಎಕ್ಸ್ಟ್ರಾನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮಧ್ಯಾಹ್ನ ಆಗಿದ್ದ ಆಗಿದ್ರಿಂದ ನಾನು ಟೀ ಕುಡಿಬೇಕು ಅಂತ ಅನಿಸ್ತಿತ್ತು. ನಾನು ಅಣ್ಣ ಇಬ್ರು ಟೀ ಕುಡಿಯೋಣ ಅಂತ ಹೇಳಿ ನಾನಿಲ್ಲಿ ಟೀ ಮಾಡ್ಕೊತಾ ಇದ್ದೀನಿ. ನಾನು ಮೊದಲಿಗೆ ಸಕ್ಕರೆ ಮತ್ತು ಟೀ ಪೌಡರ್ನ ಹಾಕಿ ಸಕ್ಕರೆ ಮೆಲ್ಟಾಗಿ ಕೆ ಆರ್ ಎಮ್ ಎಲ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು, ನಂತರ ನಾನು ಏಲಕ್ಕಿ ಪೌಡ್ರು ಮತ್ತು ಹಾಲನ್ನು ಸೇರಿಸ್ಕೊಂಡು ಟೀ ಮಾಡಿಕೊಂಡು ಅಣ್ಣ ನಾನು ಟೀ ಕುಡಿದ್ವಿ. ನಾವು ಟೀ ಕುಡಿದು ಎಷ್ಟೊತ್ತಾದ್ರೂ ಇನ್ನೂ ಏನು ಇಲ್ಲಿ ಬಾಣಲಿನಲ್ಲಿ ಬೇಯ್ತಾನೆ ಇತ್ತು ಸಿಪ್ಪೆ ಹಲ್ವ ಮಾಡಲಿಕ್ಕೆ. ನಾನು ಹಲ್ವ ಮಾಡ್ತೀನಿ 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 ಅಂತ ನಾನೇ ಹಲ್ವ ಆಗಿ ಮೆಲ್ಟಾಗಿ ಹೋಗ್ಬಿಡ್ತಾ ಇದ್ದೆ ಸ್ಟವ್ ಮುಂದೆ. ಸರಿ ಬೇಯಿಸೋಣ ಅಂತೇಳಿ ಸಿಮ್ಮಲ್ಲಿ ಇಟ್ಬಿಟ್ಟು ಸುಮ್ಮನೆ ಸ್ವಲ್ಪ ಹೊತ್ತು ಕೂತ್ಬಿಟ್ಟಿದ್ದೆ. ನಿಂತು ನಿಂತು ಸಾಕಾಗಿ ಸೊಂಟ ಎಲ್ಲ ನೋವು ಬಂತಂತೇಳಿ. ನಂತರ ನಾನಿಲ್ಲಿ ಒಂದು ಅರ್ಧದಷ್ಟು ನೀರು ಇಂಗಿದ ಮೇಲೆ ಇಲ್ಲಿ ಬೆಲ್ಲನ ಸೇರಿಸ್ಕೊತೀನಿ. ಸೊ ನಾನಿಲ್ಲಿ ಸಕ್ಕರೆ ಸೇರಿಸ್ಕೊತಾ ಇಲ್ಲ, ನೀವ್ಯಾರಾದರೂ ಸಕ್ಕರೆ ಸೇರಿಸ್ಕೊಳ್ಳೋದಾದ್ರೆ ಸಕ್ಕರೆನ ಸೇರಿಸ್ಕೋಬೋದು. ಸಕ್ಕರೆ ಇಷ್ಟೊಂದು ಬೇಡ ದೇಹಕ್ಕೆ ಅಂತ ಹೇಳಿ ನಾನಿಲ್ಲಿ ಬೆಲ್ಲನೇ ಉಪಯೋಗಿಸ್ಕೊತಾ ಇದ್ದೀನಿ. ಸುಮಾರು ನಾನ್ನೂರು ಗ್ರಾಮ್ ಅಷ್ಟು ಬೆಲ್ಲನ ಉಪಯೋಗಿಸ್ಕೊಂಡಿದ್ದೀನಿ. ಹಾಗೆ ಈ ಹಣ್ಣಿನಲ್ಲಿ ಅಂದರೆ ಕಲ್ಲಂಗಡಿ ಹಣ್ಣಿನಲ್ಲಿ ವಿಟಮಿನ್ ಎ ಕೂಡ ಇರುತ್ತೆ. ಮತ್ತು ಈ ಒಂದು ಸಿಪ್ಪೆನ ನಾವು ತಿನ್ನೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಪಿತ್ತದ ಅಂಶನ ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನಿಲ್ಲಿ ಒಂದು ಏನು ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡರು ಹಾಗೆ ಅರ್ಧ ಸ್ಪೂನಷ್ಟು ಚಕ್ಕೆ ಪೌಡರ್ ಕೂಡ ಸೇರಿಸ್ಕೊಂಡಿದ್ದೀನಿ. ನಮ್ಮ ದೇಹದ ಉಷ್ಣತೆ ಹಾಗೆ ಪಿತ್ತದ ಅಂಶ ಅಂತ ಏನು ಕರಿತೀವಲ್ವಾ, ಪಿತ್ತದಿಂದ ಅಂದರೆ ಸ ನಮ್ಮ ಕರಳು ಶುದ್ಧಿ ಇಲ್ಲ ಅಂದರೆ ಪಿತ್ತದ ಅಂಶದಿಂದ ನಮ್ಮ ಸ್ಕಿನ್ನಲ್ಲಿ ತುಂಬಾನೇ ಪಿಂಪಲ್ಸ್ ಬರ್ತಾ ಇರುತ್ತೆ, ವೇಸ್ಟ್ ಬರ್ತಾ ಇರುತ್ತೆ. ಈ ಬ್ಲಾಕ್ ಹೆಡ್ಸ್ ಆಗಿರ್ಬೋದು, ವೈಟ್ ಹೆಡ್ಸ್ ಆಗಿರ್ಬೋದು, ಈ ಥರದ್ದೆಲ್ಲ ಬರ್ತಾ ಇರುತ್ತೆ. ಬಟ್ ಈ ಒಂದು ಸಿಪ್ಪೆನ ನಾವು ಉಪಯೋಗಿಸ್ಕೊಂಡು ತಿನ್ನೋದ್ರಿಂದ ಪಿತ್ತದ ಅಂಶ ಕಡಿಮೆ ಆಗಿ ಆ ಒಂದು ಸ್ಕಿನ್ ಅಲರ್ಜಿ ಏನಾಗುತ್ತೆ ಪಿಂಪಲ್ಸಿಂದ ಕೂಡಿರುವಂಥದ್ದು ಅದು ತುಂಬಾನೇ ಕ್ಲೀನ್ ಆಗುತ್ತೆ, ನಮ್ಮ ಚರ್ಮ ತುಂಬಾನೇ ಕ್ಲಿಯರ್ ಆಗಿ ಕಾಣುತ್ತೆ ಅಂತಲೇ ಹೇಳ್ಬಹುದು. ಹಾಗೆ ಈ ಒಂದು ಹೋಲ್ ಹಣ್ಣಿನಲ್ಲಿ ಪೂರ್ತಿ ನೀರಿನ ಅಂಶ ಇರೋದ್ರಿಂದ ನಮ್ಮ ದೇಹಕ್ಕೆ ಪೂರ್ತಿಯಾಗಿ ನೀರಿನ ಅಂಶ ಸೇರ್ಕೊಳ್ಳೋದ್ರಿಂದ ಆ ನಮ್ಮ ಇಡೀ ದೇಹದ ಚರ್ಮ ಕೂಡ ತುಂಬ ಸುರಕ್ಷಿತವಾಗಿ ಕಾಂತಿಯುತವಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಏನು ಫ್ರೈ ಮಾಡಿ ಇಟ್ಕೊಂಡಂಥ ಡ್ರೈ ಫ್ರೂಟ್ಸ್ ಜೊತೆಗೆ ಜೊತೆಗೆ ಚೆರಿ ಮತ್ತು ಚೆರಿ ಹಣ್ಣು ಮತ್ತು ಟೂಟಿ ಫ್ರೂಟಿನ ಸೇರಿಸ್ಕೊಂಡಿದ್ದೀನಿ. ತುಂಬ ಕಲರ್ಫುಲ್ಲಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ಲಿ ಅಂತ ಹೇಳಿ ಲುಕ್ ತುಂಬಾ ಚೆನ್ನಾಗಿತ್ತು, ಬ್ಯೂಟಿಫುಲ್ಲಾಗಿ ಕಾಣಿಸ್ತಿತ್ತು ಅಂತಲೇ ಹೇಳ್ಬೋದು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಚಾನಲ್.